ಕಳೆದೆರಡು ದಿನಗಳಿಂದ ರಾಜ್ಯ ಸರ್ಕಾರದ ಧರ್ಮದಾಯ ದತ್ತಿಗಳ ತಿದ್ದುಪಡಿ ಮಸೂದೆ ಕುರಿತು ತೀವ್ರ ಚರ್ಚೆಯಾಗ್ತಾ ಇದ್ದು, ಒಂದೆಡೆ ಬಿಜೆಪಿ ಅದರ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದ್ರೆ, ಇನ್ನೊಂದೆಡೆ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ರಾಜ್ಯಾಧ್ಯಕ್ಷರಾಗಿರುವ ರಾಜ್ಯ ಧಾರ್ಮಿಕ ದೇವಾಲಯಗಳ ಅರ್ಚಕರ ಮತ್ತು ಆಗಮಿಕರ ಸಂಘ ಪತ್ರಿಕಾಗೋಷ್ಠಿ ನಡೆಸಿ, ಕಾಂಗ್ರೆಸ್ ಸರ್ಕಾರವು ದೇವಾಲಯಗಳ ಹಣವನ್ನ ಒಳ್ಳೆಯ ಕೆಲಸಗಳಿಗೆ ಬಳಸಿಕೊಳ್ತಾ ಇದೆ, ದೇವಾಲಯಗಳ ಅಭಿವೃದ್ಧಿ ಕೆಲಸ ಮಾಡ್ತಿದೆ. ಇಷ್ಟೇ ಅಲ್ಲದೆ ರಾಜ್ಯದಲ್ಲಿ 50 ವರ್ಷದಿಂದ ಹೋರಾಟ ನಡೆಸ್ತಾ ಇದ್ದು 42,000 ದೇವಾಲಯಗಳು ಬೀದಿ ಪಾಲಾಗಿದ್ವು. ಅದಕ್ಕೆ ಪರಿಹಾರವಾಗಿ ತಸ್ತಿಕ್ ನೀಡಲಾಗ್ತಿದೆ. ರಾಮಲಿಂಗಾರೆಡ್ಡಿ ನಮ್ಮ ಹಲವು ಬೇಡಿಕೆ ಈಡೇರಿಸಿದ್ದಾರೆ. ಆದರೆ ಬಿಜೆಪಿ ಇದನ್ನ ವಿರೋಧಿಸ್ತಾ ಇದೆ. ನಾವು ಬಿಜೆಪಿ ನಾಯಕರನ್ನ ಭೇಟಿ ಮಾಡಿ ವಿರೋಧ ಮಾಡದಂತೆ ಮನವಿ ಮಾಡಿಕೊಳ್ಳುತ್ತೇವೆ ಎಂದಿತ್ತು. ಒಟ್ಟಾರೆಯಾಗಿ ಎಲ್ಲಾ ನಡೆಗಳು ಅರ್ಚಕ ಸಂಘವೂ ಇದಕ್ಕೆ ಬೆಂಬಲಿಸಿದೆ ಎಂಬಂತಿತ್ತು.
ಶ್ರೀ ಗುರುಭ್ಯೋ ನಮಃ. ನಾನು ಬಿ.ಎಸ್.
ಆದರೆ ಈ ಕುರಿತು ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕ ಮತ್ತು ಪುರೋಹಿತ ಪರಿಷತ್ ಕಾರ್ಯಾಧ್ಯಕ್ಷರಾದ ಬಿಎಸ್ ರಾಘವೇಂದ್ರ ಭಟ್ ಮಾತನಾಡಿ, ಮಸೂದೆ ಕುರಿತು ನಾವು ಯಾವುದೇ ಸಮರ್ಥನೆ ನೀಡಿಲ್ಲ.
ರಾಘವೇಂದ್ರ
ಇದರ ಬಗ್ಗೆ ನಾವು ಯಾವುದೇ ನಿಲುವನ್ನು ತಿಳಿಸಿಲ್ಲ. ನಾವು ಇದರ ಪರ ಅಥವಾ ವಿರೋಧವಾಗಿಯೂ ಇಲ್ಲ. ಈಗ ಹರಿದಾಡುತ್ತಿರುವ ಸುದ್ದಿ ನಮ್ಮ ಸಂಘಟನೆಗೆ ಸಂಬಂಧಿಸಿದಲ್ಲ ಎಂಬ ಸ್ಪಷ್ಟನೆಯನ್ನ ನೀಡಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ನಾನು ಬಿ.ಎಸ್. ರಾಘವೇಂದ್ರ ಭಟ್ ಮಾತಾಡ್ತಾ ಇದ್ದೇನೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತ ಪರಿಷತ್ತಿನ ಕಾರ್ಯಾಧ್ಯಕ್ಷನಾಗಿ. ಕಳೆದ 2 ದಿನಗಳಲ್ಲಿ ಒಂದು ಸುದ್ದಿ ವ್ಯಾಟ್ಸಾಪ್ನಲ್ಲಿ ಮತ್ತು ಮಾಧ್ಯಮದಲ್ಲಿ ಬರ್ತಾ ಇದೆ. ಅದು ಅರ್ಚಕರ ಸಂಘದಿಂದ ಮುಜರಾಯಿ ದೇವಸ್ಥಾನದ ಏನು ಬಿಲ್ ಇದೆ, ಆ ಬಿಲ್ನ ಪರವಾಗಿ ಅರ್ಚಕರ ಸಂಘದ ಒಕ್ಕೂಟ ಇದೆ ಅನ್ನುವಂಥ ಒಂದು ಸ್ಪಷ್ಟನೆ ಎಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಅದರ ವಿಚಾರವಾಗಿ ನಾನು ಸ್ಪಷ್ಟನೆ ಕೊಡ್ತಾ ಇದ್ದೇನೆ. ನಮ್ಮದು ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತ ಪರಿಷತ್ತಿನಲ್ಲಿ ಸುಮಾರು 15,800 ಜನ ಸದಸ್ಯರಿದ್ದಾರೆ. 30 ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಇದೆ, ಎಲ್ಲ ತಾಲೂಕು ಘಟಕವೂ ಸಹ ನಮ್ಮಲ್ಲಿದೆ. ನಮ್ಮ ಸಂಘಟನೆಯ ನಿಲುವು ಅದಲ್ಲ. ಆಗಮಿಕರ ಒಕ್ಕೂಟದ ಸಂಘದಿಂದ ಒಂದು ಪ್ರೆಸ್ ಮೀಟನ್ನು ಮಾಡಿ ಆ ಒಂದು ವಿಚಾರಕ್ಕೆ ಅವರು ಸಮರ್ಥನೆಯನ್ನು ಕೊಟ್ಟಿದ್ದಾರೆ. ಆಗಮಿಕರ ಒಕ್ಕೂಟ ಅಂತ ಹೇಳಿದ್ರೆ ಮುಜರಾಯಿ ದೇವಸ್ಥಾನದ ಅರ್ಚಕರ ಒಂದು ಒಕ್ಕೂಟ ಬೆಂಗಳೂರಿನಲ್ಲಿದೆ. ಅದರ ರಾಜ್ಯ ಗೌರವಾಧ್ಯಕ್ಷರಾಗಿ ದಿನೇಶ್ ಗುಂಡೂರಾವ್ ಅವರು ಆಗಿದ್ದಾರೆ. ಈಗಿನ ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರೇ ಆ ಒಂದು ಅರ್ಚಕರ ಸಂಘದ ರಾಜ್ಯ ಗೌರವಾಧ್ಯಕ್ಷರು. ಇದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ದಿನೇಶ್ ಗುಂಡೂರಾವ್ ಅವರು ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಒಂದು ಸಂಘದ ಪದಾಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಬೇರೆ ಬೇರೆ ಪದಾಧಿಕಾರಿಗಳು ಪ್ರೆಸ್ ಕ್ಲಬ್ನಲ್ಲಿ ಹೋಗಿ ಪ್ರೆಸ್ ಮೀಟನ್ನು ಮಾಡಿ ಈ ಒಂದು ಬಿಲ್ ಸರಿಯಾಗಿದೆ ಅನ್ನುವಂಥ ಒಂದು ಸಮರ್ಥನೆಯನ್ನು ಕೊಟ್ಟಿದ್ದಾರೆ.
ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಆ ಬಿಲ್ ಸರಿ ಇದೆಯೋ ಇಲ್ವೋ ಅನ್ನೋದು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಚರ್ಚೆ ಆಗ್ತದೆ. ನಾವು ಅದನ್ನು ಸ್ಪಷ್ಟನೆ ಕೊಡಬೇಕಾದ ಅವಶ್ಯಕತೆ ಇಲ್ಲ. ವಿಧಾನಸಭೆಯಲ್ಲಿ ಅದು ಬಿಲ್ ಪಾಸಾಗಿದೆ, ವಿಧಾನ ಪರಿಷತ್ನಲ್ಲಿ ಅದನ್ನು ತಡೆ ಹಿಡಿಯಲಾಗಿದೆ, ಆ ಬಿಲ್ ಇನ್ನೂ ಪಾಸಾಗಿಲ್ಲ. ಅದು ಸರಿ ಇದೆ ಸರಿ ಇಲ್ಲ ಅಂತ ಹೇಳುವುದನ್ನು ನಾವು ಅದ್ರ ಬಗ್ಗೆ ಪ್ರೆಸ್ ಮೀಟ್ ಮಾಡ್ತಾ ಇಲ್ಲ, ಅಥವಾ ಅದ್ರ ಪರ ವಿರೋಧವಾಗೂ ನಾವಿಲ್ಲ. ನಾವು ಹೇಳ್ತಾ ಇದ್ದೇವೆ, ಆ ಒಂದು ಪ್ರೆಸ್ ಮೀಟ್ ಮಾಡಿದಂಥ ಸಂಘಟನೆಗೂ ನಮಗೂ ಸಂಬಂಧ ಇಲ್ಲ. ನಮ್ಮಲ್ಲಿ 15,800 ಜನ ಸದಸ್ಯರಿದ್ದಾರೆ. ನಾವ್ಯಾರು ಆ ಬಿಲ್ನ ಪರವಾಗಿಲ್ಲ ಅಥವಾ ಅದು ಸರಿ ಇದೆ ಅಂತ ನಾವು ಸಮರ್ಥನೆ ಮಾಡ್ತಾ ಇಲ್ಲ. ಇದು ಒಂದು ವಿಚಾರ. ಎರಡನೇದಾಗಿ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಆ ಒಂದು ಬಿಲ್ನಲ್ಲಿ ಎ ಗ್ರೇಡ್ ದೇವಸ್ಥಾನದ 1 ಕೋಟಿಗೂ ಹೆಚ್ಚು ಆದಾಯ ಇರುವಂತಹ ದೇವಸ್ಥಾನದ 10% ಆದಾಯವನ್ನು ಸಿ ಗ್ರೇಡ್ ದೇವಸ್ಥಾನ ಕೊಡ್ತಾ ಇದ್ದೇವೆ ಅನ್ನುವಂಥ ವಿಚಾರವನ್ನು ಆ ಪ್ರೆಸ್ ಮೀಟ್ನಲ್ಲೂ ಹೇಳಿದ್ದಾರೆ. ನಾನು ಕೇಳ್ತೇನೆ ಸರ್ಕಾರಕ್ಕೆ, ಒಂದು ದೇವಸ್ಥಾನದ ಆದಾಯವನ್ನೇ ತೆಗೆದು ಇನ್ನೊಂದು ದೇವಸ್ಥಾನಕ್ಕೆ ಯಾಕೆ ಕೊಡಬೇಕು? ಸರ್ಕಾರದ ಬೊಕ್ಕಸದಿಂದ ಕೊಟ್ಟು ಸಿ ಗ್ರೇಡ್ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡ್ಬೋದಲ್ಲ. ತಾವೇನಾದರೂ ಬೇರೆ ಧರ್ಮದ, ಅಂದರೆ ಈಗ ಕ್ರಿಶ್ಚಿಯನ್ರಿಗಾಗ್ಬೋದು, ಮುಸಲ್ಮಾನರಿಗಾಗ್ಬೋದು, ಒಂದು ಮಸೀದಿಯಿಂದ ತೆಗೆದು ಇನ್ನೊಂದು ಮಸೀದಿಗೆ ದುಡ್ಡು ಕೊಡ್ತಾ ಇದ್ದೀರೋ? ಸರ್ಕಾರದ ಖಜಾನೆಯಿಂದ ತೆಗೆದು ನೀವು ಅಭಿವೃದ್ಧಿ ಕಾರ್ಯಗಳಿಗೆ, ಆ ವಕ್ಫ್ ಬೋರ್ಡ್ನ ಕಟ್ಟಡಗಳಿಗೆ ನೀವು ಗೋಡೆ ಕಟ್ಟಲಿಕ್ಕೆ ದುಡ್ಡನ್ನು ಕೊಡ್ತಾ ಇದ್ದೀರಿ. ಅದೇ ರೀತಿಯಾಗಿ ಸರ್ಕಾರದ ಬೊಕ್ಕಸದಿಂದನೇ ಸಿ ಗ್ರೇಡ್ ದೇವಸ್ಥಾನಗಳಿಗೆ ಸಂಬಳವನ್ನಾಗಿರ್ಬೋದು ಅಥವಾ ಅಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಹಣವನ್ನು ಒದಗಿಸ್ಬೋದು. ಆಯಾ ಪ್ರಾಂತ್ಯದಲ್ಲಿ ಯಾವುದು ಇನ್ನು ಅಭಿವೃದ್ಧಿ ಆಗಲಿಲ್ಲ ಅದು ಕೊಡ್ಬೋದು. ಎ ಗ್ರೇಡ್ ದೇವಸ್ಥಾನದ 10% ತೆಗೆದು ಸಿ ಗ್ರೇಡ್ ದೇವಸ್ಥಾನ ಕೊಡ್ಲಿಕ್ಕೆ ಇವರೇ ಬೇಕಾ? ಅಲ್ಲಿ ಸ್ಥಳೀಯರೇ ಅಭಿವೃದ್ಧಿ ಮಾಡ್ತಾರೆ. ಸಿ ಗ್ರೇಡ್ ದೇವಸ್ಥಾನ ಇಲ್ಲಿ ಹಳ್ಳಿಯಲ್ಲಿದೆ, ಹಳ್ಳಿಲಿರ್ತಕ್ಕಂತಹ ಹಿಂದೂ ಭಕ್ತರೇ ಆ ದೇವಸ್ಥಾನದ ಅಭಿವೃದ್ಧಿ ಮಾಡಲಿಕ್ಕೆ ಸಶಕ್ತರಾಗಿದ್ದಾರೆ. ಯಾರೇನು ಅದಕ್ಕೆ ನಾವು ದೇವರಿಗೆ ಕೊಡೋದಿಲ್ಲ, ದಾನವನ್ನು ಕೊಡೋದಿಲ್ಲ ಅಂತ ಯಾರು ಹೇಳೋದಿಲ್ಲ. ಹಾಗಾಗಿ ಈ ಬಿಲ್ ಏನು ಸರ್ಕಾರ ಮಾಡಿದೆ, ಇದು ಯಾರೇ ಮಾಡಿರ್ಬೋದು, 10 ವರ್ಷದ ಹಿಂದೆ ಮಾಡಿರ್ಬೋದು, 20 ವರ್ಷದ್ದಿರ್ಬೋದು. ಈ ಒಂದು ವ್ಯವಸ್ಥೆಯೇ ತಪ್ಪು. A grade, B grade, C grade ಮಾಡಿಕೊಂಡು ಅಲ್ಲಿ ನಾವು ಸಿ ಗ್ರೇಡಿಗೆ 5,000 ಸಂಭಾವನೆ ಕೊಡ್ತಾ ಇದ್ದಾರೆ. 60,000 ರೂಪಾಯಿ ಒಂದು ವರ್ಷಕ್ಕೆ ತಸ್ತಿಕ್ ಹಣ ಅಂತ ಕೊಡ್ತದೆ ಸರ್ಕಾರ. ಆ 60,000 ರೂಪಾಯಿನಲ್ಲಿ ಅರ್ಚಕರು ಊದ್ಕಡ್ಡಿ, ಕರ್ಪೂರ, ಹಣ್ಣು, ಹೂವು ಮತ್ತೆ ಅಭಿಷೇಕಕ್ಕೆ ಹಾಲು ಎಲ್ಲವನ್ನೂ ಸೇರಿಸಿ ಅವರ ಸಂಭಾವನೆಯು ಸೇರಿಸಿ 60,000 ರೂಪಾಯಿ ಕೊಡ್ತಾ ಇದೆ. ಅದನ್ನು ಬಹಳ ದೊಡ್ಡ ಹೆಮ್ಮೆಯಿಂದ ಹೇಳ್ಕೊಡ್ತಾರೆ, ಅರ್ಚಕರಿಗೆ 5,000 ರೂಪಾಯಿ ಕೊಡ್ತೀವಿ ನಾವು ಸಿ ಗ್ರೇಡ್ ದೇವಸ್ಥಾನದವರಿಗೆ ಅಂತೇಳಿ. ಸ್ವಾಮಿ, 5,000 ರೂಪಾಯಿ ನೀವು ಅವ್ರಿಗೆ ಕೊಡ್ತಾ ಇದ್ದೀರಲ್ಲ, ಅದರಲ್ಲಿ ಅರ್ಧ ಭಾಗ ಅವರು ಸಾಮಗ್ರಿಗಳನ್ನ ಖರೀದಿ ಮಾಡಲಿಕ್ಕೆ, ಊದ್ಕಡ್ಡಿ ಕರ್ಪೂರ ತಗೊಳ್ಳಿಕ್ಕೆ, ಇನ್ನು 2,500 ರೂಪಾಯಿ ಸಂಬಳ ಕೊಡ್ತಾ ಇದ್ದೀರಿ ಅಂತಂದ್ರೆ ಒಂದು ದಿನಕ್ಕೆ 80 ರೂಪಾಯಿ ಸಂಬಳ ಆಯಿತು. ನಾನು ಅನ್ಕೊಳ್ತೀನಿ, ಸರ್ಕಾರದ ವ್ಯವಸ್ಥೆಯಲ್ಲಿ ಸರ್ಕಾರದಿಂದ ಅತ್ಯಂತ ಕನಿಷ್ಠ ಸಂಭಾವನೆ, ಕನಿಷ್ಠ ವೇತನವೇ ಸಿ ಗ್ರೇಡ್ ದೇವಸ್ಥಾನದ ಅರ್ಚಕರಾಗಿರ್ಬೋದು. ಇದರ ವಿಚಾರವನ್ನು ನಾವು ಮೊದಲು ಪರಿಶೀಲನೆ ಮಾಡಬೇಕು ಹೊರತು ಈ ಬಿಲ್ ಸರಿ ಇದೆಯೋ ಇಲ್ವೋ ಅಥವಾ ಅದನ್ನು ಬೇರೆಯವರಿಗೆ ಕೊಡ್ತಾ ಇದ್ದಾರೆ ಅನ್ನೋದು ನಾನು ಅಪ್ರಸ್ತುತ, ನಾನು ಆ ವಿಚಾರದ ಚರ್ಚೆಗೆ ಹೋಗೋದಿಲ್ಲ. ಮೊದಲು ನಾವು ಅರ್ಚಕರೆಲ್ಲರೂ ಖಂಡನೆ ಮಾಡಬೇಕಾಗಿರೋದು, ನಮ್ಗೆ 5,000 ರೂಪಾಯಿ ಸಂಬಳವೇ ಸಾಕಾಗೋದಿಲ್ಲ, ಕನಿಷ್ಠ ಒಂದು 20,000 ರೂಪಾಯಿ ಸಂಬಳನಾದರೂ ಸಿ ಗ್ರೇಡ್ ದೇವಸ್ಥಾನದವ್ರಿಗೆ ಕೊಡಬೇಕು. ಯಾಕೆ ಕೇಳಿದ್ರೆ ಸಿ ಗ್ರೇಡ್ ದೇವಸ್ಥಾನದ ಒಬ್ಬ ಅರ್ಚಕ ಬೆಳಗ್ಗೆ ಪೂಜೆ ಮಾಡಬೇಕು, ಮಧ್ಯಾಹ್ನ ಪೂಜೆ ಮಾಡಬೇಕು, ಸಂಜೆ ಪೂಜೆ ಮಾಡಬೇಕು, ತ್ರಿಕಾಲ ಪೂಜೆ ಆಗಬೇಕು ಶಾಸ್ತ್ರೀಯವಾಗಿ. ಆ ಮೂರೊತ್ತು ಪೂಜೆ ಮಾಡಿ ಅವ ದೇವಸ್ಥಾನಕ್ಕೆ ಬೇಕಾದಂಥ ಸಾಮಗ್ರಿಯನ್ನು ತಗೊಂಡು ಇವತ್ತಿನ ಬೆಲೆಯಲ್ಲಿ, ಇವತ್ತಿನ ಬೆಲೆ ಏನು ದುಬಾರಿ ಇದೆ, ಆ ಬೆಲೆಯಲ್ಲಿ ಅವನು ದೇವಸ್ಥಾನವನ್ನು ನಿರ್ವಹಣೆ ಮಾಡಬೇಕಾದ್ರೆ ಕನಿಷ್ಠ ಒಂದು 20-25 ಸಾವಿರ ರೂಪಾಯಿ ಸಂಬಳವನ್ನು ಸರ್ಕಾರ ಕೊಟ್ಟರೆ ಅವತ್ತು ನಾವು ಯಾವುದೇ ಸರ್ಕಾರವನ್ನಾಗಿದ್ರೂ ಆ ಸರ್ಕಾರವನ್ನು ನಾವು ಹೊಗಳ್ಬೋದು, ಈ ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ ಅಂತೇಳಿ. ಒಳ್ಳೇದು ಮಾಡಿದರೆ ನಾವು ಯಾವುದೇ ಸರ್ಕಾರವನ್ನು ಹೊಗಳ್ತೇವೆ, ಆದರೆ ಮಾಡಿದ್ದನ್ನೆಲ್ಲದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಖಂಡಿತ ಆಗೋದಿಲ್ಲ. ಇದೊಂದು ನಾನೊಂದು ಉದಾಹರಣೆ ಹೇಳಿದೆ ಅಷ್ಟೇ, 5,000 ರೂಪಾಯಿ ತಸ್ತಿಕ್ ಕೊಡ್ತಾ ಇರೋದನ್ನ. ಬೇರೆ ಬೇರೆ ಯೋಜನೆಗಳನ್ನ ಸರ್ಕಾರದಿಂದ ಬ್ರಾಹ್ಮಣರಿಗೆ ಅಥವಾ ದೇವಸ್ಥಾನದ ಅರ್ಚಕರಿಗೆ ಯಾರು ಒಳ್ಳೇದು ಮಾಡಿದ್ರು ಒಳ್ಳೇದೇ. ಅದು ನಾವು ಈ ಸರ್ಕಾರ ಮಾಡಿದೆ ಆ ಸರ್ಕಾರ ಮಾಡಿದೆ ಅಂತ ನಾವು ತೆಗೊಳ್ಳಿಕ್ಕೆ ಹೋಗೋದಿಲ್ಲ. ಅದು ಯಾವುದೇ ಪಕ್ಷದ ಸರ್ಕಾರ ಮಾಡಿರಲಿ, ಒಳ್ಳೇದಾಗಿದ್ರೆ ಒಳ್ಳೇದೇ. ಆದರೆ ನಾವು ಒಳ್ಳೇದನ್ನು ಮಾಡದೆ ಅದನ್ನು ಒಳ್ಳೇದನ್ನೇ ಮಾಡಿದ್ದೀವಿ ಅನ್ನೋ ಸಮರ್ಥನೆ ಬೇಡ, ಹಿಂದಿನದು ನೋಡೋಕೆ ಹೋಗೋದು ಬೇಡ, ಇವತ್ತೇನಾಗಿದೆ ಅನ್ನೋದನ್ನ ನಾವು ನೋಡೋಣ. ಅದರಿಂದ 5,000 ರೂಪಾಯಿ ತಸ್ತಿಕ್ ಹಣವೇ ಬಹಳ ಕಮ್ಮಿ ಅಂತ ನಮ್ಮ ಅಭಿಪ್ರಾಯ. ಅದನ್ನೇ ಕನಿಷ್ಠ ತಿಂಗಳಿಗೆ ಒಂದು 20,000 ರೂಪಾಯಿ ಸಿಗರೇಟ್ ದೇವಸ್ಥಾನದಲ್ಲಿ ಕೊಡ್ಬೋದು. ಈ ಖಾಸಗಿ ದೇವಸ್ಥಾನ ಮತ್ತೆ ಮುಜರಾಯಿ ದೇವಸ್ಥಾನ, ಮುಜರಾಯಿ ದೇವಸ್ಥಾನ 41,000 ರಾಜ್ಯದಲ್ಲಿದೆ, ಖಾಸಗಿ ದೇವಸ್ಥಾನ 1,80,000 ದೇವಸ್ಥಾನಗಳು ರಾಜ್ಯದಲ್ಲಿದೆ. ನಾವು ಅರ್ಚಕರ ಮತ್ತೆ ಪುರೋಹಿತರ ಪರಿಷತ್ತು ಖಾಸಗಿ ದೇವಸ್ಥಾನ ಮತ್ತೆ ಖಾಸಗಿ ಅರ್ಚಕರ ಒಕ್ಕೂಟ ನಮ್ಮದಾಗಿದೆ. ಅದರಿಂದ ಇವತ್ತು ಏನಲ್ಲಿ ಪ್ರೆಸ್ ಮೀಟ್ ಮಾಡಿ ಅರ್ಚಕರ ಸಂಘದಿಂದ ಸರ್ಕಾರದ ಪರವಾದ ನಿಲುವು ಅಂತೇನು ಹೇಳ್ತಾ ಇದ್ದಾರೆ, ಅದು ಬರೀ ಮುಜರಾಯಿ ದೇವಸ್ಥಾನದ ಅರ್ಚಕರು ಸಂಘದ ನಿಲುವು ಅದಾಗಿರ್ಬೋದು. ಯಾಕೆಂದ್ರೆ ಮುಜರಾಯಿ ದೇವಸ್ಥಾನದ ಅರ್ಚಕರು ಸರ್ಕಾರಿ ನೌಕರು, ಅವರವ್ರ ಪರವಾಗಿ ನಿಲುವನ್ನು ಕೊಡಲೇಬೇಕಾಗತ್ತೆ, ಅದಕ್ಕೆ ವಿರುದ್ಧವಾಗಿ ಅವ್ರು ಪ್ರೆಸ್ ಮೀಟ್ ಮಾಡಕ್ ಬರಲ್ಲ. ಹಾಗಾಗಿ ಇದರಿಂದ ಅದನ್ನು ಅವರು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ನಾವು ಪುರೋಹಿತ್ ಪರಿಷತ್ ವತಿಯಿಂದ ಈ ಒಂದು ಸಮರ್ಥನೆ ನಮ್ಮದಲ್ಲ ಅನ್ನೋದನ್ನ ನಾನು ಈ ಒಂದು ವಿಡಿಯೋ ಮೂಲಕವಾಗಿ ಇಡೀ ರಾಜ್ಯದ ಜನತೆಗೆ ಮತ್ತು ಅರ್ಚಕರ ಎಲ್ಲ ನಮ್ಮ ಬಾಂಧವರಿಗೆ ನಾನು ಈ ಒಂದು ಸ್ಪಷ್ಟನೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ನಮಸ್ಕಾರ.